ಈ ಲಾಯರ್ ಜಗದೀಶ್ ಅವ್ರ ಕಿತಾಬಜಿ ಒಂದು ಎರಡು ಅಂತೇಳಿ ಒಟ್ಟ ಅರ್ಥ ಆಗತ್ತು. ಯಾಕಂದ್ರೆ ಈಗ ಡಿ ಬಾಸ್ ಫ್ಯಾನ್ ಜೋಡಿ ಕೂಡ ಜಗಳ ಮಾಡ್ಕೊಂಡಾರು. ಅಂದ್ರ ಡಿ ಬಾಸ್ ಫ್ಯಾನ್ಗಳಿಗೆ ಓಪನ್ ಚಾಲೆಂಜ್ ಹಾಕಸ್ ಏನೋ ಅಂದಿರು. ಆ ಕಾರಣಕ್ಕೆ ನಲ್ವತ್ತು ಜನ ಇವ್ರ ಮ್ಯಾಗ ಹಲ್ಲೆ ನಡೆಸಿದರು. ಬಟ್ ಅದ ಅದ ಕಾರಣಕ್ಕೋ ಮತ್ತು ಬೇರೆ ಯಾವುದೋ ಕಾರಣಕ್ಕೋ ಅಂತೇಳಿ ಗುರ್ತಿಲ್ಲ. ಬಟ್ ಹಲ್ಲೆ ಮಾತ್ರ ಜಗದೀಶ್ ಅವ್ರ ಮ್ಯಾಗ ಆಗೈತೆ. ಜಗದೀಶ್ ಅವ್ರ ಮುಂದೆ ಪೊಲೀಸರಿದ್ರು ಕೂಡ ಅವ್ರ ಮ್ಯಾಗ ನಲ್ವತ್ತು ಜನ ಹಲ್ಲೆ ಮಾಡಿದಾರು. ಮತ್ತು ಜಗದೀಶ್ ಅವರ ಬಾಯಲ್ಲಿ ಮತ್ತು ಮೂಗಲ್ಲಿ ಎಲ್ಲ ರಕ್ತ ಕೂಡ ಬಂದೈತಿ. ಅಂದ್ರೆ ಪೊಲೀಸವ್ರು ಇದ್ರೂ ಕೂಡ ಅವ್ರಿಗೆ ಹೆದರದೆ ಜಗದೀಶ್ ಅವ್ರ ಮ್ಯಾಗ ಡೈರೆಕ್ಟಾಗಿ ಹಲ್ಲೆ ಮಾಡಿದಾರು. ನೋಡಿರ್ಬೋದು ನೀವು. ಅವ್ರ ಗಾ ಏನು ಕಾರ್ ಇರ್ತೈತಲ್ಲ, ಅದು ಗ್ಲಾ ಕಾರ್ ಗ್ಲಾಸ ಎಲ್ಲ ಹೊಡೆದ ಕಾಸ ಅವ್ರ ಮ್ಯಾಗ ಬಡಗಿ ತುಂಬಿಸದೆ ಹಲ್ಲೆ ಮಾಡಿದಾರು. ಅಂದ್ರೆ ಪೊಲೀಸವ್ರು ಇದ್ದಾಗನ ಈ ಮಟ್ಟಕ್ಕೆ ಐತಂದ್ರ ಯಾವ ಥರ ಇದಾಗೈತೆ ಅಂತ ನೋಡ್ರಿ ನೀವು ಅನ್ಕೋರಿ. ಒಂದು ಸಣ್ಣ ವಿಷಯ ಅಲ್ಲ ಅಂತ ಇದು ಅನ್ಸತೈತಿ, ಇದೇನೋ ದೊಡ್ಡದಾಗಿ ವಿಷಯ ಐತಿ. ಮತ್ತು ಜಗದೀಶ್ ಅವ್ರ ಮ್ಯಾಗಂತ್ರಿ ಹಲ್ಲೆ ಆಗೈತಿ. ಅದನ್ನ ಹಲ್ಲೆ ಆದ ತಕ್ಷಣ ಜಗದೀಶ್ ಅವರು ಒಂದು ವಿಡಿಯೋ ಕೂಡ ಹಾಕಿದ್ರು, ನನ್ನ ಮ್ಯಾಗ ಪೊಲೀಸರು ಇದ್ದಾಗನ ಹಲ್ಲೆ ಆಗೈತೆ ಅಂತೇಳಿ ಒಂದು ವಿಡಿಯೋ ಕೂಡ ನೋಡಿರ್ಬೋದು ನಾವು. ಮತ್ತು ಇನ್ನು ಕಾರಣ ಅದ ಪ್ಯಾನ್ಸ್ ಅನ್ಸೈತಿ, ಮತ್ತೇನು ಬೇರೆ ಕಾರಣ ಐತೋ ಅದು ಗೊತ್ತಿಲ್ಲ. ಅದು ಯಾವ ಕಾರಣ ಇದ್ರೂ ಕೂಡ ಕಾರಣ ಸಿಕ್ಕ ತಕ್ಷಣ ವಿಡಿಯೋ ಬರ್ತೈತಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.